Hi friends, welcome back to my YouTube channel. ನಾನಿವತ್ತು ನಿಮಗೆಲ್ಲ Shenga Chutney ಪುಡಿನ ಹೇಗೆ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈ Chutney ಪುಡಿನ ನೀವು ಉಪ್ಪಿಟ್ಟು, ದೋಸೆ, ಅಕ್ಕಿ ರೊಟ್ಟಿ, ಚಪಾತಿ, ಇಡ್ಲಿ ಹಾಗೆ ಎಲ್ಲ ಥರ ಉಪ್ಪಿಟ್ಟಿಗೂ ಕೂಡ ಕಾಂಬಿನೇಷನ್ ಆಗಿ ಬಳಸ್ಬೋದು. ಅದರಲ್ಲೂ ಬಿಸಿ ಬಿಸಿ ಅನ್ನಕ್ಕೆ ನೀವು ತುಪ್ಪ ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ಈ Chutney ಪುಡಿನ ಹಾಕಿ ಮಿಕ್ಸ್ ಮಾಡಿಕೊಂಡು ತಿಂದರೆ ರುಚಿ ಅಂತೂ ತುಂಬಾ ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ಬನ್ನಿ ರೆಸಿಪಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು kadalebeeja ನ ತೊಗೊಂಡಿದ್ದೀನಿ, ಅಂದರೆ Shenga. ಹಾಗೆ 1 ಟೇಬಲ್ ಸ್ಪೂನಷ್ಟು ಆಯಿಲ್ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1.5 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ, 1 ಕೈ ಹಿಡಿಯಷ್ಟು ಕರಿಬೇವು ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಬೆಲ್ಲ, ನೀವು ಇದು ಆಪ್ಷನಲ್ ಬೇಕಾದರೆ ಹಾಕೋಬೋದು, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಇಲ್ಲಿ 2 ಗಡ್ಡೆಯಷ್ಟು ನಾನು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಈಗ ನಾನಿಲ್ಲಿ ಒಂದು ಕಡಾಯಿನ ತೊಗೊಂಡಿದ್ದೀನಿ. ಕಡಾಯಿ, ಬಾಣಲಿ ಅಥವಾ ಪಾತ್ರೆ ಏನಾದ್ರು ತೊಗೋಬೋದು. ಸೊ ಈಗ ಫ್ಲೇಮ್ನ ಆನ್ ಮಾಡಿಕೊಂಡು ಕಡಾಯಿ ಸ್ವಲ್ಪ ಬಿಸಿ ಆಗೋವರೆಗೂ ಹಾಗೆ ಬಿಡ್ತೀನಿ. ಕಡಾಯಿ ಚೂರು ಬಿಸಿ ಆಗಿದ್ದ ಕೂಡಲೇ ಇಟ್ಕೊಂಡಿದ್ದೆಲ್ಲ kadalebeeja 1 ಕಪ್ಪಷ್ಟು ಅದನ್ನು ಪೂರ್ತಿ ಇದಕ್ಕೆ ಹಾಕ್ಕೊಂಡು ಈಗ ಫ್ಲೇಮ್ನ ಕಡಿಮೆ ಮಾಡ್ಕೋಬೇಕು. ಅಂದರೆ ಲೋ ಟು ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ನಾವು ಈ kadalebeeja ನ ಹುರಿಬೇಕಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲೇ ಇಟ್ಟು kadalebeeja ನ ಹುರಿಯೋಕೆ ಹೋಗಬೇಡಿ, ಯಾಕಂದರೆ ಮೇಲೆ ಮಾತ್ರ ಸಿಪ್ಪೆ ಬೇಗ ಹೊತ್ತೋಗ್ಬಿಡುತ್ತೆ, ಒಳಗೆಲ್ಲ ಹಸಿ ಹಸಿನೇ ಇರುತ್ತೆ. ಹೀಗೆ ಏನಾದರೂ ನೀವು ಶೇಂಗಾನ ಹುರ್ಕೊಂಡು Chutney ಪುಡಿ ಮಾಡಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರೋದಿಲ್ಲ, ಹಾಗೆ ಕಹಿ ಕೂಡ ಬರುತ್ತೆ, ಹಾಗೆ ತುಂಬ ದಿನ ಇಟ್ಕೊಂಡು ನಮಗೆ ತಿನ್ನೋಕೆ ಬರೋದಿಲ್ಲ. ಹಾಗಾಗಿ ಲೋ ಟು ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಆಗಾಗ ಕೈ ಆಡಿಸ್ತಾ ಇದೇ ರೀತಿ kadalebeeja ನ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ಎಲ್ಲಿವರೆಗೂ kadalebeeja ನ ಹುರಿಬೇಕು ಅಂತೇಳಿ. ಅದು ನಿಧಾನಕ್ಕೆ ಸಿಪ್ಪೆ ಬಿಡ್ತಾ ಬರುತ್ತೆ, ಹಾಗೆ kadalebeeja ಇದೆಯಲ್ಲ ಅದು ಹಾಗೆ ಭಾಗ ಬಿಡ್ತಾ ಬರುತ್ತೆ. ಸೊ ಇಷ್ಟಾದರೆ ಸಾಕಾಗುತ್ತೆ. ನೋಡಿ kadalebeeja ಹೀಗಾಗಿದೆ ಅಲ್ಲ. ಸೊ ಇದನ್ನು ಬೇರೆ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. kadalebeeja ನ ಹುರಿದಿದ್ವಲ್ಲ, ಅಂದರೆ ಶೇಂಗಾನ ಹುರ್ಕೊಂಡಿದ್ವಲ್ಲ, ಅದೇ ಬಾಂಡಿಗೆ ನಾನು ಜೀರಿಗೆನೂ ಕೂಡ ಹಾಕ್ಕೊಂಡು ಹಾಗೆ ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ಲೇಮೇನು ಆನ್ ಮಾಡ್ಕೊಳ್ಳೋದು ಬೇಡ. ನಾನೀಗ ಒಂದು ಒಗ್ಗರಣೆ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಇಟ್ಕೊಂಡಿದ್ನಲ್ಲ ಎಣ್ಣೆ, ಅದನ್ನು ಪೂರ್ತಿ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆಗಿದ್ದ ಕೂಡಲೇ ಒಂದು ಕೈ ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಸೊ ಈಗ ನೋಡಿ ಚಟಪಟ ಅನ್ನಬೇಕು, ಅಲ್ಲಿವರೆಗೂ ಹೀಗೆ ಫ್ರೈ ಮಾಡಿಕೊಂಡು ಫ್ಲೇಮ್ನ ಆಫ್ ಮಾಡ್ಕೋಬೇಕು. ನಂತರ ನಾನು ಇಟ್ಕೊಂಡಿದ್ನಲ್ಲ ಹುಣಸೆಹಣ್ಣು, ಅದನ್ನು ಇದೇ ಬಾಣಲಿಗೆ ಹಾಕಿ ಹಾಗೆ ಫ್ರೈ ಮಾಡ್ಕೋಬೇಕು. ನೋಡ್ಬೋದು ನೀವಿಲ್ಲಿ ನಾನು ಫ್ಲೇಮ್ನ ಆನ್ ಮಾಡಿಲ್ಲ, ಆಫ್ ಮಾಡಿದ್ಮೇಲೆ ಹುಣಸೆಹಣ್ಣು ಹಾಕಿದ್ದೀನಿ. ಸೊ ನಾವೀಗ ಎಣ್ಣೆಯಲ್ಲಿ ಕರಿಬೇವಿನ ಸೊಪ್ಪು ಹಾಗೆ ಹುಣಸೆಹಣ್ಣು ಹಾಕೋದ್ರಿಂದ Chutney ಒಂದು ಒಳ್ಳೆ ಕಲರ್ ಬರುತ್ತೆ ಅಂತ ಹೇಳ್ಬೋದು, ಅಂದರೆ ಎಣ್ಣೆ ಹಾಕೋದ್ರಿಂದ ಹಾಗೆ ಒಂದು ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ.
ಹುರಿದಿಟ್ಕೊಂಡಿದ್ದಂತಹ kadalebeeja ನೋಡಿ ಈಗ ಪೂರ್ತಿ ತಣ್ಣಗಾಗಿದೆ. ಈಗ ಪೂರ್ತಿ ಸಿಪ್ಪೆ ಬಿಡಿಸಿ ಇಟ್ಕೊಳ್ತೀನಿ. ಕೆಲವೊಬ್ಬರು ಸಿಪ್ಪೆ ಸಮೇತ Chutney ಪುಡಿನ ಮಾಡ್ತಾರೆ, ಆದರೆ ನನಗೆ ಹಾಗೆ ಮಾಡೋದ್ರಿಂದ ಇಷ್ಟ ಆಗೋದಿಲ್ಲ, ಸ್ವಲ್ಪ ಒಗ್ರೊಗ್ರು ಅನಿಸುತ್ತೆ. ಸೊ ನೀವೀಗ ಸಿಪ್ಪೆ ಬಿಡಿಸಿ ಬಳಸಿದ್ರೇ ಒಂದು ಒಳ್ಳೆ ಟೇಸ್ಟ್ ಅಂತ ಹೇಳ್ಬೋದು. ನೋಡ್ಬೋದು ನೀವಿಲ್ಲಿ kadalebeeja ಪೂರ್ತಿ ಹೀಗೆ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಸೊ ಈಗ ಒಂದು ಜಾರ್ ತೊಗೊಂಡಿದ್ದೀನಿ. ಸ್ವಲ್ಪ ಆದಷ್ಟು ಸ್ವಲ್ಪ ದೊಡ್ಡ ಜಾರನ್ನೇ ತಗೊಳ್ಳಿ. ಯಾಕಂತ ಹೇಳಿದ್ರೆ ನೀವು ಚಿಕ್ಕ ಜಾರಾದರೆ ಸ್ವಲ್ಪ ಇಕ್ಕಟ್ಟಾಗಿ ಮುದ್ದೆ ಮುದ್ದೆ ಥರ ಆಗೋಗುತ್ತೆ. ಸೊ ಈ kadalebeeja ಪೂರ್ತಿ ಇದರೊಳಗೆ ಹಾಕೊಳ್ಳೋಣ. ಸೊ ನಾನೀಗ ಇದೇ ಜಾರಿಗೆ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ, ಇದನ್ನು ಇದರೊಳಗೆ ಹಾಕೊಳ್ಳೋಣ. ಹುರಿದಿರುವಂಥ ಜೀರಿಗೆ ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ಜೀರಿಗೆನ ಹಾಗೆ ಕೂಡ ಹಾಕೋಬೋದು, ಬಟ್ ಹುರಿದು ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತೀನಿ. ಜೀರಿಗೆ ನೀವು ಜಾಸ್ತಿ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಸೊ ಜೀರಿಗೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಚೂರು ಬೆಲ್ಲ, ಹಾಗೆ ಅರಿಶಿನ ಪುಡಿ, ಹಾಗೆ ಅಚ್ಕಾರದ ಪುಡಿ ಇಟ್ಕೊಂಡಿದ್ವಿ ನೋಡಿ, ಅದನ್ನು ಹಾಕ್ಕೋಬೇಕು. ಅಚ್ಕಾರದ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಸಿಹಿ ಸಿಹಿ ಅನ್ಸಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಖಾರನ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು. ನೀವು ಉಪ್ಪು ಖಾರ ಏನಾದರೂ ಕಡಿಮೆ ಆದರೆ ಆಮೇಲೂ ಕೂಡ ಹಾಕೋಬೋದು. ಸೊ ಇದನ್ನ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇದನ್ನ ಗ್ರೈಂಡ್ ಮಾಡೋ ಮುಂಚೆ ನೀವು ನಾರ್ಮಲ್ಲಾಗಿ ಎಲ್ಲಾನು ಗ್ರೈಂಡ್ ಮಾಡ್ತೀವಲ್ಲ ಆ ರೀತಿ ಮಾಡೋ ಹಾಗಿಲ್ಲ. ರಿವರ್ಸ್ ಡೈರೆಕ್ಷನಲ್ಲಿ ಆನ್ ಆಫ್ ಆನ್ ಆಫ್ ಮಾಡಿ ಇದನ್ನ ಗ್ರೈಂಡ್ ಮಾಡಬೇಕಾಗತ್ತೆ. ನೀವು ಕಂಟಿನ್ಯೂಸ್ ಆಗಿ ಆನಲ್ಲಿ ಇಟ್ಟರೆ ಅದು kadalebeeja ಆಗಿರೋದ್ರಿಂದ ಎಣ್ಣೆ ಬಿಡೋ ಚಾನ್ಸಸ್ ಇರುತ್ತೆ, ಹಾಗೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ನೋಡ್ಬೋದು ನೀವಿಲ್ಲಿ ಸ್ವಲ್ಪ ದಪ್ಪ ದಪ್ಪನೇ ಇದೆ ಅಲ್ವಾ, ಇನ್ನೂ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಬಟ್ ಹೀಗೆ ಮಾಡೋ ಮುಂಚೆ ಮಧ್ಯೆ ಒಂದ್ಸಲ ನೀವು ಇದನ್ನು ಹೀಗೆ ಸ್ವಲ್ಪ ಕುಲುಕ್ಬೇಕಾಗತ್ತೆ. ಏನಕ್ಕಂದರೆ ಖಾರ ಪುಡಿ ಹಾಗೆ ಉಪ್ಪು ಕೆಳಗೆ ಸೇರ್ಕೊಂಡಿರುತ್ತೆ. ಹಾಗಾಗಿ ಹೀಗೆ ಕುಲ್ಕಿ ಮತ್ತೆ ಆನ್ ಆಫ್ ಆನ್ ಆಫ್ ಥರ ಮತ್ತೆ ಗ್ರೈಂಡ್ ಮಾಡ್ಕೊಳ್ಳೋಣ ಸ್ವಲ್ಪ ಹೊತ್ತು. ಸೊ ನೋಡ್ಬೋದು ನೀವೀಗ Chutney ಪುಡಿ ರೆಡಿಯಾಗಿದೆ. ಸೊ ನೋಡಿ, ನಾನಿಲ್ಲಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಹಾಗೆ ನೀವೇನಾದ್ರು ಪಲ್ಯ ಮಾಡ್ತೀರಾ ಅಲ್ವಾ, ಆ ಪಲ್ಯಕ್ಕೂ ಅಷ್ಟೇ ಪಲ್ಯ ಎಲ್ಲ ರೆಡಿಯಾಗಿ ಅಂದರೆ ಒಗ್ಗರಣೆ ಎಲ್ಲ ಆದಮೇಲೆ ಕೊನೆಗೆ 1 ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಮೇಲ್ಗಡೆಯಿಂದ ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಒಂದು ಒಳ್ಳೆಯ ರುಚಿ ಕೊಡುತ್ತೆ ಅಂತ ಹೇಳ್ಬೋದು. ನೀವು ಕೂಡ ಒಮ್ಮೆ ರೆಸಿಪಿನ ಟ್ರೈ ಮಾಡಿ ನೋಡಿ. ಇದು ತುಂಬ ದಿನಗಳ ಕಾಲ ಇರಬೇಕು ಅಂದರೆ ನೀವು ಇದನ್ನ ಫ್ರಿಜ್ಜಲ್ಲಿ ಹಾಕಿ ಇಟ್ಕೊಳ್ಳಿ. ಹಾಗೆ ನೀವು ಡೈಲಿ ಬಳಸೋಕ್ಕಾದರೆ ಸ್ವಲ್ಪನ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡು ಸ್ವಲ್ಪ ಮಾತ್ರ ಹೊರಗೆ ಇಟ್ಕೊಳ್ಳಿ. ಮಿಕ್ಕಿದಂಥದ್ದನ್ನೆಲ್ಲ ಫ್ರಿಜ್ಜಿಗೆ ಇಟ್ಕೊಂಡ್ರೆ ನೀವು 1ರಿಂದ 2 ತಿಂಗಳ ಕಾಲ ಇಟ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಗ್ಲಾಸ್ ಜಾರ್ಗೆ ಹಾಕ್ಕೊಳ್ಳಿ. ಸೊ ನಾನು ಜಾಸ್ತಿ ಏನು ಮಾಡಿಟ್ಕೊಳ್ಳೋದಿಲ್ಲ, ಸ್ವಲ್ಪನೇ ಮಾಡ್ಕೊಳ್ತೀನಿ. ಯಾವಾಗ ಬೇಕೋ ಆವಾಗ. ಏನು ಜಾಸ್ತಿ ಟೈಮ್ ಕೂಡ ತೊಗೊಳ್ಳೋದಿಲ್ಲ ಅಲ್ವಾ, ಇದು ಪಟ್ಟಂತ ಮಾಡ್ಕೊಬಿಡ್ಬೋದು.
ಸೊ ನಾನು ಇದನ್ನು ಫ್ರಿಜ್ಜಿಗೆ ಇಟ್ಕೊಂಡು ಒಂದು ಚಿಕ್ಕ ಗ್ಲಾಸ್ ಜಾರ್ಗೆ ಹಾಕ್ಕೊಂಡು ಡೈಲಿ ಯೂಸ್ಗೆ ಇಟ್ಕೊಳ್ತೀನಿ. ಈ ಪುಟ್ಟು ಗ್ಲಾಸ್ ಬಾಟಲ್ಗೆ ಹಾಕ್ಕೊಂಡು ನಾನು ಇದನ್ನ ಡೈಲಿ ಯೂಸ್ಗೆ ಇಟ್ಕೊಳ್ತೀನಿ. ಅಲ್ಲಿರೋ ಅಂಥದ್ದನ್ನ ಫ್ರಿಜ್ಜಲ್ಲಿ ಇಟ್ಟು ಯಾವಾಗ ಬೇಕೋ ಆವಾಗ ಮತ್ತೆ ಈ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಕೂಡ ಮಾಡಿ.